ಒಂದು ಹಸು ನೋಡಿ ನೀವು, ಆ ಹಸು ತಿನ್ನುವುದೇನು? ಹುಲ್ಲು ಮಾತ್ರ. ಬರೀ ಒಣ ಹುಲ್ಲುಗಳನ್ನ ಅಥವಾ ಹಸಿಯಾದ ಕೆಲವು ಗಿಡಗಳನ್ನ, ಎಲೆಗಳನ್ನ ತಿಂದು ತನ್ನ ಹೊಟ್ಟೆಯಲ್ಲಿ ಅದನ್ನ ಜೀರ್ಣಿಸಿ ನಂತರ ಉತ್ಪತ್ತಿ ಮಾಡುವುದು ಅದು ಹಾಲಾಗಿರುತ್ತದೆ. ಹಾಲು ಸಂಜೀವಿನಿಯಾಗಿರುತ್ತದೆ. ಅದು ಪಡೆಯುವುದೋ ಅತ್ಯಂತ ಕಳಪೆಯಾಗಿರುವಂತಹ ವಸ್ತುವನ್ನ, ಜಗತ್ತಿಗೆ ಕೊಡುವುದೋ ಅತ್ಯಂತ ಉತ್ತಮವಾಗಿರುವಂತಹ ವಸ್ತುವನ್ನ. ಅದೇ ರೀತಿ ಒಂದು ಮರವನ್ನ ನೀವು ತೆಗೆದು ನೋಡಿ, ಈ ಕಲ್ಪವೃಕ್ಷ ನೋಡಿ, ಈ ಮರ ನೋಡಿ, ಈ ಮರದ ಬೇರುಗಳು ಸುತ್ತಲೂ ಹರಡಿರುತ್ತದೆ. ನೀರನ್ನು ಹುಡುಕುತ್ತಾ ಹುಡುಕುತ್ತಾ ಅದು ಎಲ್ಲಿ ನೀರಿನ ಅಂಶವಿದೆ ಅದನ್ನ ಸೆಳೆಯುವುದಕ್ಕೋಸ್ಕರ ತುಂಬಾ ಕಷ್ಟಪಡುತ್ತದೆ. ಅದು ಮಾತ್ರವಲ್ಲ, ಈ ಪ್ರಕೃತಿಯಲ್ಲಿ ಇರುವಂತಹ, ವಾತಾವರಣದಲ್ಲಿ ಇರುವಂತಹ ಕಾರ್ಬನ್, ಆ ಹೊಗೆಯನ್ನ ಅದು ಸೇವಿಸುತ್ತದೆ. ಆ ಕಾರ್ಬನ್ ಸೇವಿಸಿ ಅದು ಆಮ್ಲಜನಕ, ಆಕ್ಸಿಜನ್ ಹೊರಗೆ ತರುತ್ತದೆ. ಅದು ಮಾತ್ರವಲ್ಲ, ನೀರಿನ ಅಂಶವಿರುವ, ತೇವವಿರುವಂತಹ ಜಾಗದಿಂದ ನೀರನ್ನು ಹೀರಿ, ಅದೇ ರೀತಿ ಈ ವಾತಾವರಣದಲ್ಲಿರುವಂತಹ ಕಾರ್ಬನ್, ಆ ಹೊಗೆಯನ್ನೆಲ್ಲ ಸೇವಿಸಿ ನಮಗೆ ನೀಡುವ ಎಳನೀರು ಅದೆಷ್ಟು ಶುದ್ಧವಾಗಿರುವಂತಹ, ಸ್ವಚ್ಛವಾಗಿರುವಂತಹ, ಯಾವುದೇ ಕಲ್ಮಶವಿಲ್ಲದಂತಹ, ರೋಗಿಗಳಿಗೂ ಕೊಡಬಹುದಾದಂತಹ ಒಂದು ಉತ್ತೇಜಕವಾಗಿರುವಂತಹ, ಆರೋಗ್ಯಕರವಾಗಿರುವಂತಹ ಆ ನೀರನ್ನು ಕೊಡುತ್ತದೆ ಕಲ್ಪವೃಕ್ಷ. ಧರ್ಮದ ನೆಲೆ, ಧರ್ಮದ ವ್ಯವಸ್ಥೆ ಎಲ್ಲಿ ಇರುತ್ತದೆ ಅಂತ. فَأَمَّا مَنْ أَعْطَى وَاتَّقَى وَصَدَّقَ بِالْحُسْنَى فَسَنُيَسِّرُهُ لِلْيُسْرَى. ನಮ್ಮೆಲ್ಲರ ಆಗ್ರಹ, ಉದ್ದೇಶ ಸ್ವರ್ಗದ ಕಡೆ ಸಾಗಬೇಕು, ಸ್ವರ್ಗದ ಜನರು ಆಗಬೇಕು ಅಂತ, ಅದಕ್ಕೊಂದು ಭಾಗ್ಯ ಲಭಿಸಬೇಕು ಅಂತ. ಸ್ಪಷ್ಟವಾಗಿ ಇಲ್ಲಿ ಅಲ್ಲಾಹನು ಪವಿತ್ರ ಕುರ್ಆನ್ನಲ್ಲಿ ಸರಳವಾದ ಆ ಒಂದು ಮಾರ್ಗದ ಮೂಲಕ ಸರಳವಾದ ಹೆಸರಲ್ಲಿ ಇರುವಂತಹ ಸ್ವರ್ಗದ ಕಡೆ ದಾರಿ ತೋರುತ್ತಾನೆ. ಇದೇ ದಾರಿಯನ್ನ ಅತ್ಯಂತ ದುರ್ಗಮ ದಾರಿಯಾಗಿಯೂ ಕುರಾನ್ ವಿವರಿಸುತ್ತದೆ. ಇಲ್ಲಿರುವುದು ಕೊಡುವುದು, ಅಲ್ಲಾಹನನ್ನು ಭಯಪಡುವುದು. ಅಲ್ಲಾಹನ ಬಗ್ಗೆ ಭಯಪಡುವುದನ್ನು ಎರಡನೇ ಸಲ ಹೇಳಿ ಪ್ರಥಮವಾಗಿ ಕೊಡುವುದರ ಬಗ್ಗೆ, ದಾನ ಮಾಡುವುದರ ಬಗ್ಗೆ ಅಲ್ಲಾಹನು ವಿವರಿಸಿದ್ದಾನೆ. ಸದಕ ಬಿಲ್ ಹುಸ್ನ, ಅತ್ಯಂತ ಮಹೋನ್ನತವಾದ ದೀನಿ ವ್ಯವಸ್ಥೆಗಳನ್ನ ಅದನ್ನು ಸರಿಯಾದ ರೀತಿಯಲ್ಲಿ ತನ್ನ ಬದುಕಿನಲ್ಲಿ ಅಳವಡಿಸಿಕೊಂಡು ಆ ನಂಬಿಕೆಗೆ ಸರಿಯಾಗಿ, ಆ ವಿಶ್ವಾಸಕ್ಕೆ ಸರಿಯಾಗಿ ಬದುಕುವುದು, ಅದು ಸರಳವೆಂಬ ರೀತಿಯಲ್ಲಿರುವ ಸ್ವರ್ಗದ ಕಡೆ ಸಾಗಲು ಸಾಧ್ಯ ಅಂತ. ಮತ್ತೊಂದು ಕಡೆ ಫಲಕ್ತಹಮಲ್ ಅಕಬ, ಆ ದುರ್ಗಮ ಬೆಟ್ಟವನ್ನು, ಬೆಟ್ಟದ ದಾರಿಗಳನ್ನು ನೀವು ಯಾಕೆ ದಾಟಲಿಲ್ಲ ಅನ್ನುವಂತಹ ರೀತಿಯಲ್ಲಿ, ವಮಾ ಅದ್ರಾಕ ಮಲ್ ಅಕಬ ಫಕ್ಕು ರಕಬತಿನ್ ಅವ್ ಇತ್ಆಮು ಫಿ ಯೌಮಿನ್ ಝೀ ಮಸ್ಗಬ ಯತೀಮನ್ ಝಾ ಮಕ್ರಬ. ಈ ರೀತಿಯಲ್ಲಿ ಕಷ್ಟದಲ್ಲಿರುವವರಿಗೆ, ತೊಂದರೆಯಲ್ಲಿರುವವರಿಗೆ ದಾರಿಯನ್ನ ತೋರಿಕೊಡುವುದು, ಅವರಿಗೆ ಸಹಾಯ ಸಹಕಾರವನ್ನು ಮಾಡುವುದು ಒಂದು ರೀತಿಯ ಧಾರ್ಮಿಕವಾಗಿರುವಂತಹ ಒಂದು ದಾರಿಯಾಗಿ ಪವಿತ್ರ ಕುರ್ಆನ್ ಇಲ್ಲಿ ಉಲ್ಲೇಖಿಸುತ್ತದೆ. ಪ್ರವಾದಿಯವರ ದಾರಿಯೂ ಅದೇ ಆಗಿದೆ. ವಹಿ ಅವತರಣಗೊಂಡಂತಹ ಸಂದರ್ಭದಲ್ಲಿ ನಡುಗುತ್ತಿರುವ ಪ್ರವಾದಿಯವರೊಂದಿಗೆ ಖದೀಜಾ ರದಿಯಲ್ಲಾಹು ತಆಲಾ ಅನ್ಹಾರವರು ಹೇಳಿದ್ದು, ನೀವು ಭಯಪಡುವುದು ಬೇಡ, ವಲ್ಲಾಹಿ ಲಾ ಯುಖ್ಜಿಕಲ್ಲಾಹು ಅಬದಾ, ಯಾವತ್ತೂ ಕೂಡ ಸೋಲು ಇಲ್ಲ, ಯಾವತ್ತೂ ಕೂಡ ನಾಶವಿಲ್ಲ, ಯಾವತ್ತೂ ಕೂಡ ಹೆದರಬೇಕಾಗಿಲ್ಲ. ಅದರ ಕಾರಣ ಏನು? ಇನ್ನಕ ಲತಸಿಲು ರಹಿಮ್, ನೀವು ಕುಟುಂಬವನ್ನು ಒಡೆಯುವವರಲ್ಲ, ಪರಸ್ಪರ ಸೇರಿಸುವವರು. ವತಹಮಿಲುಲ್ ಕಲ್ಲ, ವಿಶೇಷವಾದಂತಹ ತೊಂದರೆಯಲ್ಲಿರುವಾಗ ಆ ತೊಂದರೆಗಳನ್ನೆಲ್ಲ ಸಹಿಸಿಕೊಳ್ಳುವಂತಹ, ಅದೇ ರೀತಿ ಮಅದೂಮ್, ಏನೂ ಇಲ್ಲದ ಅಸಹಾಯಕರಿಗೆ ಸಂಪಾದನೆ ಮಾಡಿ ಅವರನ್ನು ನೋಡಿಕೊಳ್ಳುವುದು. ವತಕ್ರಿಲ್ ಲೈಫ್, ಅತಿಥಿಗಳನ್ನ ಗೌರವಿಸುವುದು, ಅವರನ್ನ ಸತ್ಕರಿಸುವುದು. ಅದೇ ತೊಂದರೆ ಬಂದಾಗ, ಕಷ್ಟಗಳು ಬಂದಾಗ ಅಲ್ಲಿ ಸಹಾಯಕ್ಕೆ ಹೋಗಿ ನಿಲ್ಲುವುದು. ಅದೆಲ್ಲವೂ ಕೂಡ ಯಾವತ್ತೂ ಸೋಲಿಲ್ಲದ, ಯಾವತ್ತೂ ತೊಂದರೆ ಇಲ್ಲದ, ಯಾವತ್ತೂ ನಷ್ಟ ಇರದಂತಹ ಸಂಗತಿಗಳಾಗಿವೆ. ಆದ್ದರಿಂದ ಯಾವುದೇ ರೀತಿಯ ಪರಾಜಯ, ಅಪಜಯ ಇರಲು ಸಾಧ್ಯವಿಲ್ಲ. ಇದನ್ನೇ ಮಹಾನರಾದ ಉಮರ್ ಬಿನ್ ಖತ್ತಾಬ್ ರಲಿಯಲ್ಲಾಹು ತಆಲಾ ಅನ್ಹುರವರ ಆ ಚರಿತ್ರೆಯ ಭಾಗವಾಗಿ ನೋಡಿದರೆ, ಹಸಿವಿಗೆ ಏನೂ ತಿನ್ನಲು ಸಿಗದೆ ಬರೀ ಒಂದು ಪಾತ್ರೆಯಲ್ಲಿ ನೀರನ್ನು ಕಾಯಿಸುತ್ತಾ ಕಾಯಿಸುತ್ತಾ ಮಕ್ಕಳು ನಿದ್ರೆ ಹೋಗುವುದನ್ನ ಕಾಯುತ್ತಿದ್ದಂತಹ ತಾಯಿ, ಆ ಪಾತ್ರೆಯಲ್ಲಿ ಏನೂ ಇಲ್ಲ, ನೀರನ್ನೇ ಕಾಯಿಸ್ತಾ ಇದ್ರು ಆ ತಾಯಿ. ಯಾಕೆ ಕಾಯಿಸ್ತಾ ಇದ್ದದ್ದು ಅಂದ್ರೆ, ಹಸಿದ ಮಕ್ಕಳು ಅಳುತ್ತಾ ಇದ್ರು. ಅಳುತ್ತಿರುವಂತಹ ಸಂದರ್ಭದಲ್ಲಿ ಅವರನ್ನು ಸಮಾಧಾನಿಸುವುದಕ್ಕೋಸ್ಕರ ಈಗ ಆ ಆಹಾರ ರೆಡಿಯಾಗುತ್ತದೆ, ರೆಡಿಯಾಗುತ್ತದೆ ಅಂತ ಸಮಾಧಾನ ಪಡಿಸುತ್ತಾ ಬರೀ ನೀರನ್ನು ಕಾಯಿಸಿದ ಸಂಭವ. ಈ ಘಟನೆಯಲ್ಲಿ ಉಮರ್ ರಲಿಯಲ್ಲಾಹು ತಆಲಾ ಅನ್ಹುರು ಮನೆಗೆ ಬರುತ್ತಾರೆ. ಮನೆಯಲ್ಲಿರುವಂತಹ ಆಹಾರ ವಸ್ತುಗಳನ್ನ ಒಂದು ಕಟ್ಟು ಮಾಡಿ ತನ್ನ ತಲೆಯಲ್ಲಿ ಹೊತ್ತು ನಡೆಯುತ್ತಾರೆ. ಆವಾಗ ಅಸ್ಲಮ ತನ್ನ ದಾಸ ಕೇಳುತ್ತಾರೆ, ನನ್ನ ತಲೆಯಲ್ಲಿ ನಾನು ಹೊತ್ತು ನಡೆಯುತ್ತೇನೆ ಅಂತ. ಆ ಸಂದರ್ಭದಲ್ಲಿ ಉಮರ್ ರಲಿಯಲ್ಲಾಹು ತಆಲಾ ಅನ್ಹು ಹೇಳಿದ ಒಂದು ಮಾತು ಇದೆ. ಅದೇನೆಂದರೆ, ಅಂತ್ಯ ದಿನದಲ್ಲಿ ನನ್ನ ಕಟ್ಟನ್ನು ನಿನಗೆ ಹೊರಲು ಸಾಧ್ಯವೇ? ಹಾಗಾದರೆ ಮಾತ್ರ ಈ ಕಟ್ಟನ್ನು ನೀನು ಹೊರಬೇಕು, ಇಲ್ಲವಾದರೆ ನನ್ನ ಪಾಪದ ಕಟ್ಟನ್ನು ಹೊರಲು ನಿನಗೆ ಸಾಧ್ಯವಾಗುವುದಿಲ್ಲ ಅಂದಾದರೆ ನಾನು ನನ್ನ ಕಟ್ಟನ್ನು ನನ್ನ ತಲೆಯಲ್ಲಿ ಹೊರುತ್ತೇನೆ ಅನ್ನುವ ಅತ್ಯಮೂಲ್ಯವಾದಂತಹ ಸಂದೇಶವನ್ನು ಉಮರ್ ರಲಿಯಲ್ಲಾಹು ತಆಲಾ ಅನ್ಹುರು ಕೊಡ್ತಾರೆ. ಇಲ್ಲಿ ನಮಗೆ ಮನವರಿಕೆ ಮಾಡಲು ಸಾಧ್ಯವಿರುವಂತಹ ಸಂಗತಿ, ಯಾವುದೇ ತೊಂದರೆ ಬರದ, ಯಾವುದೇ ಸೋಲು ಇಲ್ಲದ ಒಂದು ಕಾರ್ಯ ಜನರಿಗೆ ಉಪಕಾರ ಆಗುವಂತಹ ಸಂಗತಿಗಳನ್ನ ಮಾಡುವುದು.
ಜನರನ್ನ ಆರೈಕೆ ಮಾಡುವುದು, ಜನರಿಗೆ ಎಲ್ಲ ರೀತಿಯ ಸಹಕಾರವನ್ನ, ಸಹಾಯವನ್ನ ನೀಡುವುದು, ನಮ್ಮ ಬದುಕಿನ ಪಾಪದ ಭಾರ ಕಳೆಯುವಂತಹ ಒಂದು ಸಂಗತಿ ಇದ್ದರೆ ಅದು ಪರೋಪಕಾರವಾಗಿದೆ. ಇಲ್ಲೊಂದು ಸತ್ಯವನ್ನು ನಾವು ಮನವರಿಕೆ ಮಾಡಬೇಕು. ಅದೇನೆಂದರೆ, ಲನ್ ತನಾಲುಲ್ ಬಿರ್ರ ಹತ್ತಾ ತುನ್ಫಿಕು ಮಿಮ್ಮಾ ತುಹಿಬ್ಬೂನ್. ನೀವು ಜಾಸ್ತಿ ಇಷ್ಟಪಡುವಂತಹ ಸಂಗತಿಯನ್ನ ಇತರರಿಗಾಗಿ ನೀವು ನೀಡಬೇಕು, ಆ ತನಕ ನಿಮಗೆ ಪುಣ್ಯ ಲಭಿಸುವುದಿಲ್ಲ ಅನ್ನುವ ಪವಿತ್ರ ಕುರ್ಆನ್ನ ಸಂದೇಶ. ಇಲ್ಲಿ ನಾವು ಮನವರಿಕೆ ಮಾಡುವ ಸತ್ಯವೇನೆಂದರೆ, ಒಂದು ಹಸು ನೋಡಿ ನೀವು, ಆ ಹಸು ತಿನ್ನುವುದೇನು? ಹುಲ್ಲು ಮಾತ್ರ. ಬರೀ ಒಣ ಹುಲ್ಲುಗಳನ್ನ ಅಥವಾ ಹಸಿಯಾದ ಕೆಲವು ಗಿಡಗಳನ್ನ, ಎಲೆಗಳನ್ನ ತಿಂದು ತನ್ನ ಹೊಟ್ಟೆಯಲ್ಲಿ ಅದನ್ನ ಜೀರ್ಣಿಸಿ ನಂತರ ಉತ್ಪತ್ತಿ ಮಾಡುವುದು ಅದು ಹಾಲಾಗಿರುತ್ತದೆ. ಹಾಲು ಸಂಜೀವಿನಿಯಾಗಿರುತ್ತದೆ. ಅದು ಪಡೆಯುವುದೋ ಅತ್ಯಂತ ಕಳಪೆಯಾಗಿರುವಂತಹ ವಸ್ತುವನ್ನ, ಜಗತ್ತಿಗೆ ಕೊಡುವುದೋ ಅತ್ಯಂತ ಉತ್ತಮವಾಗಿರುವಂತಹ ವಸ್ತುವನ್ನ. ಅದೇ ರೀತಿ ಒಂದು ಮರವನ್ನ ನೀವು ತೆಗೆದು ನೋಡಿ, ಈ ಕಲ್ಪವೃಕ್ಷ ನೋಡಿ, ಈ ಮರ ನೋಡಿ, ಈ ಮರದ ಬೇರುಗಳು ಸುತ್ತಲೂ ಹರಡಿರುತ್ತದೆ. ನೀರನ್ನು ಹುಡುಕುತ್ತಾ ಹುಡುಕುತ್ತಾ ಅದು ಎಲ್ಲಿ ನೀರಿನ ಅಂಶವಿದೆ ಅದನ್ನ ಸೆಳೆಯುವುದಕ್ಕೋಸ್ಕರ ತುಂಬಾ ಕಷ್ಟಪಡುತ್ತದೆ. ಅದು ಮಾತ್ರವಲ್ಲ, ಈ ಪ್ರಕೃತಿಯಲ್ಲಿ ಇರುವಂತಹ, ವಾತಾವರಣದಲ್ಲಿ ಇರುವಂತಹ ಕಾರ್ಬನ್, ಆ ಹೊಗೆಯನ್ನ ಅದು ಸೇವಿಸುತ್ತದೆ. ಆ ಕಾರ್ಬನ್ನ ಸೇವಿಸಿ ಅದು ಆಮ್ಲಜನಕ, ಆಕ್ಸಿಜನ್ನ ಹೊರಗೆ ತರುತ್ತದೆ. ಅದು ಮಾತ್ರವಲ್ಲ, ನೀರಿನ ಅಂಶವಿರುವ, ತೇವವಿರುವಂತಹ ಜಾಗದಿಂದ ನೀರನ್ನು ಹೀರಿ, ಅದೇ ರೀತಿ ಈ ವಾತಾವರಣದಲ್ಲಿರುವಂತಹ ಕಾರ್ಬನ್, ಆ ಹೊಗೆಯನ್ನೆಲ್ಲ ಸೇವಿಸಿ ನಮಗೆ ನೀಡುವ ಎಳನೀರು ಅದೆಷ್ಟು ಶುದ್ಧವಾಗಿರುವಂತಹ, ಸ್ವಚ್ಛವಾಗಿರುವಂತಹ, ಯಾವುದೇ ಕಲ್ಮಶವಿಲ್ಲದಂತಹ, ರೋಗಿಗಳಿಗೂ ಕೊಡಬಹುದಾದಂತಹ ಒಂದು ಉತ್ತೇಜಕವಾಗಿರುವಂತಹ, ಆರೋಗ್ಯಕರವಾಗಿರುವಂತಹ ಆ ನೀರನ್ನು ಕೊಡುತ್ತದೆ ಕಲ್ಪವೃಕ್ಷ. ಇಲ್ಲಿ ನಮಗೆ ಮನವರಿಕೆ ಮಾಡಲು ಸಾಧ್ಯ, ಈ ನಿಸರ್ಗದಲ್ಲಿ, ಈ ಪ್ರಕೃತಿಯಲ್ಲಿ ಕೆಳಮಟ್ಟದಲ್ಲಿರುವಂತಹ ವಸ್ತುಗಳನ್ನ ಪಡೆದುಕೊಂಡು ಉತ್ತಮವಾದುದನ್ನು ಈ ಪ್ರಕೃತಿ ಈ ಜಗತ್ತಿಗೆ ನೀಡುತ್ತದೆ. ಈ ಪ್ರಕೃತಿಯಲ್ಲಿರುವ ಮರ ನೀಡುತ್ತದೆ, ಹಸು ನೀಡುತ್ತದೆ. ಅದರಂತೆ ಜೇನು ಹುಳ ಅದು ಗೂಡು ಕಟ್ಟಿ ಜಗತ್ತಿಗೆ ರೇಷ್ಮೆ ಬಟ್ಟೆಯನ್ನ ಕೊಡುತ್ತದೆ. ಅದೇ ರೀತಿ ಗೂಡು ಕಟ್ಟಿ ಗೂಡೊಳಗೆ ಸತ್ತು ಕೊಡುತ್ತದೆ. ಅದೇ ರೀತಿ ಎರೆಹುಳ ಭೂಮಿಯಲ್ಲಿ ಆ ಭೂಮಿಯನ್ನ ಫಲವತ್ತಾಗಿ ಮಾಡುತ್ತದೆ. ಈ ಪ್ರಕೃತಿಯ ಒಂದೊಂದು ಕ್ರಿಯೆಗಳನ್ನ, ಪ್ರಕ್ರಿಯೆಗಳನ್ನ ನಾವು ನೋಡಿದಾಗ ಅದರಲ್ಲಿರುವ ಪ್ರತಿ ಜೀವಿಗಳಲ್ಲಿರುವಂತಹ ಪ್ರಯತ್ನಗಳಿಂದ ಈ ಜಗತ್ತಿನಲ್ಲಿ ಉತ್ತಮ ಉತ್ತಮವಾದಂತಹ ಆ ಕಾರ್ಯವನ್ನು ನಾವು ಪಡೆದುಕೊಳ್ಳುತ್ತೇವೆ. ಹಾಗೆ ಈ ಜಗತ್ತಿನಲ್ಲಿರುವ ಹಾಲನ್ನು ನಾವು ಕುಡಿಯುತ್ತೇವೆ, ಹಸುಗಳಿಂದ ಸಿಕ್ಕ ಹಾಲನ್ನು ಕುಡಿಯುತ್ತೇವೆ, ಜೇನಿನ ಸಿಕ್ಕಂತಹ ಸಿಹಿಯನ್ನು ನಾವು ಸವಿಯುತ್ತೇವೆ, ಮರಗಳಿಂದ ಸಿಗುವ ಅದು ಎಳನೀರಾಗಿರಬಹುದು, ಅದೇ ರೀತಿ ಸಿಹಿಯಾದ ಮಾವಿನ ಮರ, ಮಾವಿನ ಹಣ್ಣಾಗಿರಬಹುದು, ವಿವಿಧವಾದಂತಹ ಬೇರೆ ಬೇರೆ ಹಣ್ಣು ಹಂಪಲುಗಳಾಗಿರಬಹುದು, ಅದರ ಸಿಹಿಯನ್ನೆಲ್ಲ ನಾವು ಸವಿಯುತ್ತೇವೆ. ಈ ಭೂಮಿಯಲ್ಲಿ ಹರಿಯುವ ನದಿಯಿಂದ ನೀರನ್ನು, ಶುದ್ಧವಾದ ನೀರು, ಶುದ್ಧವಾದ ಜೇನುತುಪ್ಪ, ಶುದ್ಧವಾದ ಹಾಲು, ಹೀಗೆ ಎಲ್ಲವನ್ನು ಪಡೆಯುವ ಮನುಜರಾದ ನಾವು ಈ ಜಗತ್ತಿಗೆ ಹಿಂದಿರುಗಿಸುವುದು ಏನನ್ನು ಅಂತ ಒಂದು ಪ್ರಶ್ನೆ ಬರುತ್ತದೆ. ಆ ಪ್ರಶ್ನೆ ಬರುವಾಗ ಲನ್ ತನಾಲುಲ್ ಬಿರ್ರ ಹತ್ತಾ ತುನ್ಫಿಕು ಮಿಮ್ಮಾ ತುಹಿಬ್ಬೂನ್, ನೀವು ಸಂಪಾದಿಸಿದ ನಿಮ್ಮಲ್ಲಿರುವ ಅತ್ಯಂತ ಉತ್ತಮವಾಗಿರುವಂತಹ ಸಂಗತಿಗಳನ್ನ ನೀವು ಇತರರಿಗಾಗಿ, ಪರರಿಗಾಗಿ ನೀಡಬೇಕೆನ್ನುವ ಸತ್ಯ ಇಲ್ಲಿ ನಮಗೆ ಮನವರಿಕೆ ಮಾಡಲು ಸಾಧ್ಯವಾಗುತ್ತದೆ. ವಲ್ಲಾಹು ಫಿ ಔನಿಲ್ ಅಬ್ದ್ ಮಾ ಕಾನಲ್ ಅಬ್ದು ಫಿ ಔನಿ ಅಖಿ, ತನ್ನ ಸಹೋದರನಿಗೆ, ತನ್ನ ಮಿತ್ರನಿಗೆ ನಾವು ಸಹಾಯ ಮಾಡುವಾಗ ಅಲ್ಲಾಹನ ಸಹಾಯವೂ ಕೂಡ ನಮಗೆ ಬರುತ್ತದೆ ಅನ್ನುವುದಾಗಿದೆ. ಈ ರೀತಿ ನೋಡಿದಾಗ ಈ ಒಂದು ಕಾರ್ಯಕ್ರಮದಲ್ಲಿ ಸೌಹಾರ್ದತೆಯ ಒಂದು ಸಂಕಲ್ಪವಿದೆ. ಯಾವತ್ತೂ ಕೂಡ ಇಲ್ಲಿ ಸೌಹಾರ್ದತೆ, ಇಲ್ಲಿಯ ಊರಿನ ಹಿಂದೂ ಬಾಂಧವರು, ಸಹೋದರರು ಎಲ್ಲ ಇಲ್ಲಿ ಸೇರಿ ನಮ್ಮ ಶಾಫಿ ಮದಾರಿ ಅವರೊಂದಿಗೆ ಜೊತೆಯಾಗಿ ನಿಂತು ಈ ಕಾರ್ಯಕ್ರಮಕ್ಕೆಲ್ಲ ಸಹಾಯ ಸಹಕಾರ ನೀಡುತ್ತಾ ಇದ್ದಾರೆ. ಇದು ಈ ಮಣ್ಣಿನ ಗುಣ, ಈ ಊರಿನ ಗುಣ, ಈ ನೀರಿನ ಗುಣವಾಗಿದೆ. ಆದ್ದರಿಂದಲೇ ಸೌಹಾರ್ದತೆ ಅನ್ನುವುದು ಅದು ನಾವು ಮಾತ್ರ ಹುಟ್ಟು ಹಾಕಿದಂತಹ ಒಂದು ವ್ಯವಸ್ಥೆಯಲ್ಲ, ಒಂದು ವೇದಿಕೆಗೆ ಸೀಮಿತವಾಗಿರುವಂತಹ ವ್ಯವಸ್ಥೆಯೂ ಅಲ್ಲ. ಪರಂಪರಾಗತವಾಗಿ ಈ ಮಣ್ಣಿನಲ್ಲಿ, ಈ ಭೂಮಿಯಲ್ಲಿ ನಡೆದು ಬಂದಂತಹ ಉದಾತ್ತವಾದಂತಹ ಒಂದು ಸಂದೇಶವಾಗಿದೆ ಸೌಹಾರ್ದತೆ ಅನ್ನುವುದು. ಧರ್ಮಗಳು ಪರಸ್ಪರ ಮಾನವನ ಒಳಿತನ್ನು ಬಯಸಿವೆ ಅನ್ನುವುದನ್ನು ಕೂಡ ನಾವು ಎಲ್ಲಾ ಧರ್ಮಗಳ ಆ ಉಲ್ಲೇಖಗಳನ್ನು, ಶ್ಲೋಕಗಳನ್ನು, ಮಂತ್ರಗಳನ್ನು ಎಲ್ಲವನ್ನೂ ನಾವು ಅಧ್ಯಯನ ಮಾಡಿದಾಗ ಸಿಗುವಂತಹ ಒಂದು ಸತ್ಯವಾಗಿದೆ. ವಿಶೇಷವಾಗಿ ನಮ್ಮ ಭಾರತ ಅನ್ನೋದು ಬಾ ಅಂದ್ರೆ ಬೆಳಕು, ರಥ ಅಂದ್ರೆ ಕೂಡಿಸುವ ಒಂದು ಬೆಳಕಿನ ತರ, ಬೆಳಕಿನಿಂದ ಬೆಳಕಿನೆಡೆಗೆ ಸಾಗುವಂತಹ ಒಂದು ಪ್ರಯತ್ನ. ಈ ಪ್ರಕೃತಿಯು ಒಳಿತನ್ನೇ ನೀಡುತ್ತದೆ. ಪರೋಪಕಾರಾಯ ಫಲಂತಿ ವೃಕ್ಷಾಃ, ಪರೋಪಕಾರಾಯ ವಹಂತಿ ನದ್ಯಾಃ, ಪರೋಪಕಾರಾಯ ಗುಹಂತಿ ಗಾವಃ. ಇದು ಅತ್ಯಂತ ಅಮೂಲ್ಯವಾದ ಸಂದೇಶ. ಅದೇನೆಂದರೆ ಪರೋಪಕಾರಕ್ಕಾಗಿ ಮರಗಳು ಹಣ್ಣನ್ನು ಸಿಹಿಯನ್ನು ನೀಡುತ್ತಾ ಇದೆ, ಪರೋಪಕಾರಕ್ಕಾಗಿ ನದಿಯು ನೀರು ಹರಿಯಿಸುತ್ತಾ ಇದೆ, ಪರೋಪಕಾರಕ್ಕಾಗಿ ಹಸು ಹಾಲನ್ನು ನೀಡುತ್ತಾ ಇದೆ. ಪರೋಪಕಾರಾರ್ಥಮಿದಂ ಶರೀರಂ, ಈ ಶರೀರವಿರುವುದು ಪರೋಪಕಾರಕ್ಕಾಗಿ ಅನ್ನುವ ನಿಟ್ಟಿನಲ್ಲಿ ಧರ್ಮ ಅನ್ನುವ ಆಶಯ, ಆ ಧರ್ಮದಲ್ಲಿ ಒಳಿತು. ಇನ್ನ ಅದ್ದೀನು ಅನ್ನ ಸ್ವೀಹ, ಧರ್ಮವೆಂದರೆ ಒಳಿತನ್ನು ಬಯಸುವುದಾಗಿದೆ. ಪ್ರತಿಯೊಂದು ಕ್ಷಣವು, ಪ್ರತಿಯೊಂದು ನಿಮಿಷವೂ, ನಮ್ಮ ಬದುಕಿನ ಪ್ರತಿಯೊಂದು ಅಂಶವೂ ಕೂಡ, ಭಾಗವೂ ಕೂಡ ಒಳಿತನ್ನು ಬಯಸುವಂತಿರಬೇಕು ಅನ್ನುವುದಾಗಿದೆ. ಇಸ್ಲಾಮಿನ ಪವಿತ್ರ ಸಂದೇಶವೂ ಕೂಡ ಅದೇ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರು ಈ ಜಗತ್ತಿಗೆ ಸಂದೇಶವನ್ನು ಕೊಡುವಾಗ ಪರಿಸ್ಥಿತಿ ಏನಾಗಿತ್ತು? ಅಲ್ಲಿ ದೌರ್ಜನ್ಯ ನಡೀತಾ ಇದ್ದು, ಅಕ್ರಮ ನಡೀತಾ ಇದ್ದು, ಮನುಷ್ಯತ್ವ ಇರಲಿಲ್ಲ, ಅರಾಜಕತೆ ತುಂಬಿ ತುಳುಕುತ್ತಿದ್ದು. ಆ ಸಂದರ್ಭದಲ್ಲಿಯೂ ಕೂಡ ಒಳಿತಿನ ವಾಹಕರಾಗಿ ಒಳಿತನ್ನು ಮಾತ್ರ ಪ್ರಸ್ತುತಪಡಿಸುವುದಕ್ಕೋಸ್ಕರ, ಒಳಿತನ್ನು ಬಿತ್ತುವುದಕ್ಕೋಸ್ಕರ, ಒಳ್ಳೆಯದನ್ನು ಪ್ರಚಾರಪಡಿಸುವುದಕ್ಕೋಸ್ಕರ ಮಾನವತೆಯ ಹರಿಕಾರರಾಗಿ, ಮಾನವತೆಯನ್ನು ಪ್ರಸ್ತುತಪಡಿಸುವಂತಹ ವ್ಯಕ್ತಿಯಾಗಿ, ಮಹಾನ್ ಪ್ರವಾದಿಯಾಗಿ ನಮಗೆ ಕಾಣಲು ಸಾಧ್ಯವಾಗುತ್ತದೆ. ಆದ್ದರಿಂದ ಧರ್ಮಗಳ ಸಾರಗಳೆಡೆಗೆ ನಾವು ಸಾಗಿದಾಗ, ಇಲ್ಲಿ ಮಹೋನ್ನತವಾದ ಅಧ್ಯಾಯಗಳು ಬರೆಯಲ್ಪಟ್ಟಾಗ, ನಾವೆಲ್ಲರೂ ಕೂಡ ಪ್ರತ್ಯೇಕವಾಗಿ ನಮ್ಮ ಮಹನೀಯರು, ನಮ್ಮ ಆಧ್ಯಾತ್ಮಿಕ ನಾಯಕರು, ನಮ್ಮ ತಾಕಾ ಉಸ್ತಾದರು, ಸಯ್ಯಿದರು, ಅದೇ ರೀತಿ ನಮ್ಮ ಮುಷಾವರ ಸಮಸ್ತ ಕೇರಳ ಜಮಿಯತುಲ್ ಉಲಮಾ ಇದರ ಮಹಾನ್ ವಿದ್ವಾಂಸರು, ಅವರೆಲ್ಲರ ನಡೆ ಅತ್ಯಂತ ಸುಂದರವಾದ ಮಾನವೀಯತೆಯೆಡೆಗೆ ಸಾಗುವ, ಸೌಹಾರ್ದತೆಯ ಆ ಸಂದೇಶವನ್ನು ಬಿತ್ತುವ, ಪರಸ್ಪರ ಸ್ನೇಹ ತೋರುವ, ಒಳಿತನ್ನು ಬಯಸುವಂತಹ ಪ್ರಬುದ್ಧವಾದಂತಹ ಒಂದು ಸಂಕಲ್ಪ. ನಾವು ಇದನ್ನು ಮುಂದುವರಿಸಿಕೊಂಡು ಇಂದಿನ ಪರಿಸ್ಥಿತಿಯಲ್ಲಿ ಕಾಲ ಬದಲಾಗ್ತಾ ಇದೆ, ಎಲ್ಲವೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ಅಪಪ್ರಚಾರಗಳು ನಡೆಯುವುದು, ಅಲ್ಲಿ ಎಲ್ಲ ಸಂಘರ್ಷಗಳು ಅಲ್ಲೇ ಇದೆ. ಆದರೆ ಜನಹಿತ ಬಯಸುವಂತಹ ಪ್ರಯತ್ನಗಳು ಇಂತಹ ಕೆರೆಕಾಡಿನಲ್ಲಿ ಮೊಹಮ್ಮದ್ ಮದಾರಿ ಶಾಫಿ ಅವರ ಆ ನೇತೃತ್ವದಲ್ಲಿ ಹೀಗೆ ನಡೆಯುತ್ತಿರುವಾಗ ಇದಾಗಿದೆ ಒಂದು ಬೆಳಕು. ಈ ಬೆಳಕನ್ನು ಆರದಂತೆ ಇದನ್ನು ಕಾಪಾಡಿಕೊಳ್ಳುವುದು ನಮ್ಮೆಲ್ಲರ ಕರ್ತವ್ಯವೂ ಕೂಡ ಆಗಿದೆ. ಮಹನೀಯರೇ, ಯಾರು ಎಷ್ಟೇ ಸಂಘರ್ಷವನ್ನು ಮಾಡಲು ಪ್ರಯತ್ನ ಪಟ್ಟರೂ ಕೂಡ ಈ ಭಾರತದ ಮಣ್ಣು ಅದಕ್ಕೆ ಅವಕಾಶ ಮಾಡಿ ಕೊಡುವುದಿಲ್ಲ ಅನ್ನುವುದಾಗಿದೆ. ಉಗ್ರರು ಬಂದು ಪಹಲ್ಗಾಮಿನಲ್ಲಿ ಉಗ್ರ ತಾಂಡವ ನಡೆಸಿದಾಗ ಅಲ್ಲಿ ಕೂಡ ಪರಸ್ಪರ ಸಹೋದರತೆಯು ಬೆಳೆದು ನಿಂತಹ ಬಲವಾದ ಗೋಡೆಯಾಗಿ ನಿಂತಹ ಸಂದೇಶ ನಮಗೆ ಕಾಣಲು ಸಾಧ್ಯ. ಸಜ್ಜಾದ ಅನ್ನುವ ವ್ಯಕ್ತಿ ಆ ಹಿಂದೂ ಸಹೋದರನ ಮಗನನ್ನು ಎತ್ತಿ ಆ ನಡೆಯುವುದು, ಬೆಟ್ಟ ಗುಡ್ಡಗಳನ್ನು ದಾಟಿ ಬರುವಂತಹ ಚಿತ್ರಣ, ಆ ಒಂದು ವಿಡಿಯೋ ನಾವು ನೋಡ್ತಾ ಇದ್ದೇವೆ. ಕೇರಳದ ಆರತಿ ಅನ್ನುವಂತಹ ಹುಡುಗಿಯೊಬ್ಬಳು ತನ್ನವರನ್ನು ಕಳಕೊಂಡರೂ ಕೂಡ ನನಗಿಬ್ಬರು ಸಹೋದರರು, ಮುಸ್ಲಿಂ ಸಹೋದರರು ಕಾಶ್ಮೀರಲ್ಲಿದ್ದಾರೆ, ಮುಸಾಫಿರ್ ಸಮೀರ್ ಅನ್ನುವಂತಹ ಸಹೋದರರಿದ್ದಾರೆ. ಆ ಸಹೋದರನ್ನು ಗುರುತಿಸುವ ಮಾತ್ರವಲ್ಲ, ಅವರು ಬಂದು ಅಟ್ಯಾಕ್ ಮಾಡುವಾಗ ಅವರ ಕೈಗಳಿಂದ ರೈಫಲ್ ಅನ್ನು ಕಿತ್ತು ಹಿಂದೂ ಸಹೋದರನ್ನು ರಕ್ಷಣೆ ಮಾಡಲು ಪ್ರಯತ್ನ ಪಟ್ಟಾಗ ತಾನೂ ಕೂಡ ಸೈಯದ್ ಆದಿಲ್ ಹುಸೇನ್ ಅನ್ನುವ ವ್ಯಕ್ತಿ ಹುತಾತ್ಮರಾದ ಸಂಗತಿಯೂ ಕೂಡ. ಇದರಿಂದ ಏನು ನಮಗೆ ಅರ್ಥವಾಗುತ್ತದೆ? ಯಾರು ಏನೇ ಮಾಡಿದರೂ ಕೂಡ ಇಲ್ಲಿಯ ಆ ಮಾನವೀಯತೆಯನ್ನು ಧ್ವಂಸ ಮಾಡಲು, ಸೌಹಾರ್ದತೆಯನ್ನು ಧ್ವಂಸ ಮಾಡಲು, ಉತ್ತಮವಾದಂತಹ ಒಂದು ಪರಂಪರೆಯನ್ನು ಧ್ವಂಸ ಮಾಡಲು, ಇಲ್ಲಿಯ ಬಂಧುತ್ವ ಬಹುತ್ವ, ಇಲ್ಲಿಯ ಭ್ರಾತೃತ್ವವನ್ನು ತಡೆಹಿಡಿಯಲು ಯಾರಿಂದಲೂ ಸಾಧ್ಯವಿಲ್ಲ. ಪರಸ್ಪರ ಮನಮನಗಳನ್ನು ಸೇರಿಸುವ, ಹೃದಯ ಹೃದಯಗಳನ್ನು ಜೋಡಿಸುವ, ಕಣಿಕರ ಅನುಕಂಪ, ಹಾಗೆ ದಯೆ ಇರುವಂತಹ ಒಂದು ಮಹತ್ತರವಾದಂತಹ ಪರಂಪರೆ, ಟ್ರೆಡಿಷನ್ ಇಲ್ಲಿ ನಮಗೆ ಇದೆ. ಅದನ್ನು ಉಳಿಸಿಕೊಳ್ಳುವ ರೀತಿಯಲ್ಲಿ ಪಾಕಿನಿಂದ ನಮಗೆ ಪ್ರಚೋದನೆ ಬಂದಾಗ, ಪಾಕಿನಿಂದ ನಮಗೆ ತೊಂದರೆಯಾದಾಗ ಇಲ್ಲಿಯ ಹೆಣ್ಮಕ್ಕಳು ಕೂಡ ರಫೇಲ್ ಅನ್ನುವಂತಹ ಆ ಒಂದು ದೊಡ್ಡ ವಿಮಾನವನ್ನೇ ಹಾರಿಸುತ್ತ ಇಲ್ಲಿಯ ಹೆಣ್ಮಕ್ಕಳು ಕೂಡ ಸಿದ್ಧರಾಗಿದ್ದರೆ ಅದು ಧರ್ಮದ, ಜಾತಿಯ ಯಾವುದೇ ವ್ಯತ್ಯಾಸವಿಲ್ಲದೆ, ಭೇದವಿಲ್ಲದೆ ದೇಶಕ್ಕಾಗಿ, ದೇಶದ ರಕ್ಷಣೆಗಾಗಿ ನಾವೆಲ್ಲರೂ ಒಂದೇ. ನಮ್ಮೆಡೆಯಲ್ಲಿ ಏನೆಲ್ಲ ಸಂಘರ್ಷವಿದ್ದರೂ ಕೂಡ ದೇಶದ ರಕ್ಷಣೆಯಲ್ಲಿ, ಸೌಹಾರ್ದತೆಯನ್ನು ಕಾಪಾಡುವುದರಲ್ಲಿ ನಾವು ಒಟ್ಟಿಗೆ ಇದ್ದೇವೆ ಅನ್ನುವ ಸಂದೇಶವೂ ಕೂಡ ಆ ಹೆಣ್ಮಕ್ಕಳಿಂದ ಕರ್ನಲ್ ಸೋಫಿಯಾ ಕುರೈಶಿಯು, ಅದೇ ವ್ಯಾಮಿಕ ಸಿಂಗ್ ಅವರೆಲ್ಲರೂ ಕೂಡ ಈ ದೇಶದ ರಕ್ಷಣೆಗಾಗಿ ಧರ್ಮ ಅಥವಾ ಜಾತಿಯ ಯಾವುದೇ ತಾರತಮ್ಯ ಅದನ್ನು ನೋಡಬಾರದು, ನಾವೆಲ್ಲರೂ ಕೂಡ ಒಂದಾಗಿ ನಿಲ್ಲಬೇಕೆನ್ನುವ ಉನ್ನತವಾದಂತಹ ಸಂದೇಶ. ಪಾಕಿನ ವಿರುದ್ಧ ಹೋರಾಟ ನಡೆಸುವಾಗ ಬ್ರಿಗೇಡಿಯರ್ ಉಸ್ಮಾನ್, ಬ್ರಿಗೇಡಿಯರ್ ಅಬ್ದುಲ್ ಹಮೀದ್ ಅವರೆಲ್ಲರೂ ಕೂಡ, ಅದೇ ರೀತಿ ಕಾರ್ಗಿಲ್ ಯುದ್ಧ ವೇಳೆಯಲ್ಲಿಯೂ ಕೂಡ ಮೇಜರ್ ಅಜಿತ್ ಸಿಂಗ್ ಅವರ ನೇತೃತ್ವದಲ್ಲಿ ಆಬಿದ್ ಹುಸೇನ್, ಜಾಕಿರ್ ಹುಸೇನ್ ಕೂಡ ಈ ದೇಶಕ್ಕಾಗಿ ಹುತಾತ್ಮರಾದ ಸಂಗತಿಗಳು ಕೂಡ ನಮ್ಗೆ ಗೊತ್ತು. ಮಾತ್ರವಲ್ಲ, ಇಶ್ಫಾಕುಲ್ಲಾ ಖಾನ್ರ ಬಗ್ಗೆ ನೆನಪಿಸದೆ ಯಾರೂ ಇಲ್ಲ. ಅಂತಹ ಇಶ್ಫಾಕುಲ್ಲಾ ಖಾನ್ ಗಲ್ಲಿನ ಕಂಬವನ್ನು ಏರುವಾಗ ಹೇಳಿದ ಮಾತು, "कोई ख्वाहिश या ख्वाहिश हो लाके रख दी थोड़ी भी खाके वतन कफन में." ನಾನು ಈ ಫಾಸಿಯ ಕಂಬವನ್ನು ಏರುವಾಗ ನನಗೆ ಬೇಕಾಗಿರುವುದು ಭಾರತ ದೇಶದ ಮಣ್ಣು ನನ್ನ ಕಫನ್ ಬಟ್ಟೆಯಲ್ಲಿ ನೋಡಲು, ಅದಾಗಿದೆ ನನ್ನ ಉದ್ದೇಶ. ಅವರ ಜೊತೆ ರಾಮ್ ಪ್ರಸಾದ್ ಬಿಸ್ಮಿಲ್ ಕೂಡ ಇದ್ದರು. ಅಂದರೆ ಯುದ್ಧ ಸನ್ನಿವೇಶಗಳಲ್ಲಿಯೂ ಯಾವುದೇ ಸಂದರ್ಭದಲ್ಲಿಯೂ ಕೂಡ ಇಲ್ಲಿಯ ಆ ಒಂದು ಬಂಧುತ್ವ, ಸೌಹಾರ್ದತೆ ಒಂದೇ ತರ ಸಮನಾಗಿ ಇತ್ತು ಅನ್ನುವುದಾಗಿದೆ. ಟಿಪ್ಪು ಸುಲ್ತಾನರ ಜೊತೆ ಹಿಂದೂ ಸೈನ್ಯವಿತ್ತು, ಅದೇ ಶಿವಾಜಿಯ ಜೊತೆ ಮುಸ್ಲಿಂ ಸೈನ್ಯವಿತ್ತು. ಇದು ಈ ಭಾರತದ ಯುನಾನ್ ವ ಮಿಸ್ರ್ ವ ರೋಮಾ ಸಬ್ ಮಿಟ್ ಗಯೇ ಜಹಾನ್ ಸೆ, ಅಬ್ ತಕ್ ಹೈ ಮಗರ್ ಬಾಕಿ ನಾಮ್ ವ ನಿಶಾನ್ ಹಮಾರಾ. ಈ ದೇಶ ಉಳಿದದ್ದು, ಈ ದೇಶದ ಪರಂಪರೆ, ಇದು ಈ ದೇಶದ ನಾಗರಿಕತೆ, ಅದು ಪವಿತ್ರವಾದ ಬಂಧುತ್ವದಿಂದ, ಸಹೋದರತೆಯಿಂದ, ಮಾನವೀಯತೆಯಿಂದ. ಅದನ್ನು ಧ್ವಂಸ ಮಾಡಲು ಯಾರಿಂದಲೂ ಕೂಡ ಸಾಧ್ಯವಿಲ್ಲ. मज़हब नहीं सिखाता आपस में बैर रखना, हिंदी हम वतन है, हिंदुस्तान हमारा. ಈ ರೀತಿಯಲ್ಲಿ ಹಾಡಿ ಹೊಗಳಿ ಬದುಕಿ ಬಾಳಿ ಅತ್ಯಂತ ಉದಾತ್ತವಾದಂತಹ ಸಂದೇಶವನ್ನು ನೀಡಿದ ಈ ಮಣ್ಣಿಗಾಗಿ ನಾವು ಸದಾ ಸೌಹಾರ್ದತೆಯನ್ನು ಕಾಯ್ದುಕೊಂಡು ಈ ದೇಶದ ಏಕತೆ ಅಖಂಡತೆಗಾಗಿ ನಾವೆಲ್ಲರೂ ನೆಲೆ ನಿಂತು ನಮ್ಮೆಡೆಯಲ್ಲಿರುವಂತಹ ಬಡವರಿಗೆ, ನಿರ್ಗತಿಕರಿಗೆ, ಅಸಹಾಯಕರಿಗೆ ಸಹಾಯ, ಪ್ರೀತಿ, ಕರುಣೆಯನ್ನು ತೋರುತ್ತಾ, ದಯೆಯನ್ನು ತೋರುತ್ತಾ ನಾವು ಮುಂದೆ ಸಾಗಬೇಕಾಗಿದೆ. ಅದಕ್ಕೊಂದು ಉತ್ತಮವಾದ ಮಾದರಿ ಈ ಮದಾರಿ ಫೌಂಡೇಶನ್ ಆಗಿದೆ ಅನ್ನುವುದನ್ನು ಕೂಡ ಈ ಸಂದರ್ಭದಲ್ಲಿ ನೆನಪಿಸಿಕೊಳ್ಳುತ್ತಾ, ನಮ್ಮ ಈ ಹಿರಿಯರು ವಿದ್ವಾಂಸರೆಲ್ಲರೂ ಕೂಡ ನಮಗೆ ಹೇಳಿಕೊಡುವ, ನಮಗೆ ಮಾರ್ಗದರ್ಶಕರು ಅವರು. ಅವರೆಲ್ಲರ ಆ ಒಂದು ಆಶಯ, ಸಮಸ್ತ ಕೇರಳ ಜಮಿಯತುಲ್ ಉಲಮಾ ಅದರ ಆಶಯ, ಆದರ್ಶ ಈ ಭಾರತ ದೇಶದ ಬಹುತ್ವವನ್ನು, ಪರಂಪರೆಯನ್ನು ಉಳಿಸಿಕೊಂಡು ನಮ್ಮ ನಮ್ಮ ಸಂವಿಧಾನಾತ್ಮಕವಾಗಿರುವಂತಹ ಕಾನೂನಿನ ಪ್ರಕಾರ ನಮ್ಮ ನಮ್ಮ ಧರ್ಮಗಳನ್ನು ಆಚರಿಸುವುದು, ಇತರ ಧರ್ಮಗಳನ್ನು ಗೌರವಿಸುವುದು ಅನ್ನುವ ರೀತಿಯಲ್ಲಿ ಮುಂದೆ ಸಾಗ್ತಾ ಇದೆ. ಇನ್ಶಾ ಅಲ್ಲಾ ಅದೇ ದಾರಿ ನಮಗೆ ಸೂಕ್ತ. ನಮ್ಮ ಕೊನೆಯುಸಿರು ಇರುವ ತನಕ, ಹನಿ ರಕ್ತ ಇರುವ ತನಕ ನಾವು ಅದಕ್ಕಾಗಿ ನೆಲೆಗೊಳ್ಳಬೇಕಾಗಿದೆ ಅನ್ನುವ ಆ ಸಂದೇಶವನ್ನು ಸಾರುತ್ತಾ ನಾನು ನನ್ನ ಮಾತಿಗೆ ವಿರಾಮ ಬಯಸುತ್ತೇನೆ. ಎಲ್ಲಾ ರೀತಿಯ ಶುಭವನ್ನು ಕೋರುತ್ತಾ, وآخر دعوانا أن الحمد لله رب العالمين. السلام عليكم.